ಹೋಗುವ ಜನರನ್ನು ಕರೆದು ತನ್ನ ಇತಿಹಾಸದ ಮೇಲ್ಮೈಯನ್ನು ತಿಳಿಸುವ ನಿಗೂಢವಾಗಿ ಕಾಣುವ ಈ ಜಾಗ ನಾನು ಓದಿದಂತಹ ಪ್ರೌಢಶಾಲೆ, ಆದರ್ಶ ಪ್ರೌಢಶಾಲೆ ತಾಕೊಡೆ. ಪಾಳು ಬಿದ್ದಿರುವ ತಡಗೋಡೆ, ಸುತ್ತಲೂ ಗಿಡ ಬಳ್ಳಿಯಿಂದ ಹರಡಿಕೊಂಡಿರುವ ವಟಾರ, ಅಲ್ಲಲ್ಲಿ ಬಿದ್ದಂತಹ ತರಗೆಲೆಗಳು, ಯಾರೂ ಇಲ್ಲದೆ ಬಿಕೋ ಎನ್ನುತ್ತಿರುವ ತರಗತಿಯ ಕೊಠಡಿಗಳು ಇಂದಿಗೂ ಹೇಳುತ್ತಿವೆ, ನಾನು ಒಂದು ಕಾಲದಲ್ಲಿ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡಿದ್ದೇನೆಂದು. ಒಮ್ಮೆ ಒಳಗೆ ಹೋಗಲೇ ಬೇಡವೋ ಎಂದು ಯೋಚಿಸಿ ಕಡೆಗೆ ಒಳಗೆ ನಡೆದೇ ಬಿಟ್ಟೆ. ಶಾಲೆಗೆ ಒಳಗೆ ನಾನು ಕಳೆದ ಅಮೂಲ್ಯ ಕ್ಷಣಗಳು ಎಲ್ಲ ಒಮ್ಮೆ ನನ್ನ ಕಣ್ಣ ಮುಂದೆ ಬಂದವು. ನಿಶ್ಶಬ್ದವಾಗಿ ಕಾಣುವ ಈ ಜಾಗದಲ್ಲಿ ನಾನೊಬ್ಬನೇ ಎಲ್ಲ ನೆನಪುಗಳನ್ನು ಮೆಲುಕು ಹಾಕುತ್ತಾ ಮುಂದೆ ಸಾಗಿದೆ. ನಮಗೆ ಮಧ್ಯಾಹ್ನದ ಬಿಸಿ ಊಟವನ್ನು ನೀಡುತ್ತಿದ್ದ ಕೋಣೆ ಪಾಳು ಬಿದ್ದು ಅವಶೇಷಗಳು ಮಾತ್ರ ಉಳಿದಿದ್ದವು. ಬಳಸುತ್ತಿದ್ದ ಶೌಚಾಲಯ, ಕೈ ತೊಳೆಯುವ ಜಾಗ ಇವೆಲ್ಲವೂ ಪಾಳು ಬಿದ್ದಿದ್ದವು. ಕಣ್ಣಂಚಿನಲ್ಲಿ ನೀರು ತೇವಗೊಂಡಿತು. ನಾನು ಆಡುತ್ತಿರುವ ವಿಶಾಲವಾದ ಮೈದಾನ, ಆದರ್ಶ ಕ್ರೀಡಾಂಗಣ ಇಂದಿಗೂ ಪಾಳು ಬಿದ್ದಿದೆ. ಪಾಳು ಬಿದ್ದಿರುವಂತಹ ಮೆಟ್ಟಿಲುಗಳು ಇವೆಲ್ಲವೂ ತನ್ನ ಹಿನ್ನೆಲೆಯನ್ನು ಹೇಳಲು ತುದಿಗಾಲಿನಲ್ಲಿ ನಿಂತಿದ್ದವು. ಒಟ್ಟಾರೆಯಾಗಿ ಒಳ್ಳೆಯ ಶಾಲೆ ತಾನು ಅನಾಥವಾಗಿ ತನ್ನನ್ನು ಉದ್ಧರಿಸಲು ಯಾರಾದರೂ ಬರುವರೆಂದು ಆಸೆಯಲ್ಲಿ ಕಾಯುತ್ತಿರುವುದು ಸ್ಪಷ್ಟವಾಗಿ ಕಂಡುಬಂದಿತು. ಇದು ಇವತ್ತಿನ ವಿಡಿಯೋ. ಒಂದೊಂದು ಮಗದೊಂದು ವಿಡಿಯೋದ ಮೂಲಕ ನಾನು ನಿಮಗೆ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರ.